ಹೊಳಲ್ಕೆರೆ ತಾಲೂಕಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಸ್ನೇಹ ಪಬ್ಲಿಕ್ ಸ್ಕೂಲ್ ಹೊಳಲ್ಕೆರೆ ಈ ಶಾಲೆಯ ಸ್ನೇಹ ಸ್ಫೂರ್ತಿ ಕಾರ್ಯಕ್ರಮವು ಜನವರಿ 3, 2026ರ ಶನಿವಾರದಂದು ಶಾಲಾ ಆವರಣದಲ್ಲಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ನಾಡಿನ ಪ್ರಸಿದ್ಧ ಹೆಸರಾಂತ ಸಾಣಿಹಳ್ಳಿ ಮಠದ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಶ್ರೀ ಅವಧೂತ ವಿನಯ್ ಗುರೂಜಿ ಮತ್ತು ತಾಲೂಕಿನ ಹೆಸರಾಂತ ಎಂಎಲ್ಎ ಡಾಕ್ಟರ್ ಎಂ ಚಂದ್ರಪ್ಪ ಹಾಗೂ ಮುಂಬೈನ ಪ್ರಸಿದ್ಧ ಉದ್ಯಮಿಯಾದ ಶ್ರೀಯುತ ಕುನಾಲ್ ಮದ್ವಾನಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಜೆಎಸ್ ಮಂಜುನಾಥ್ ಮತ್ತು ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಜೆಎಸ್ ವಸಂತ್ ಅವರು ಈ ಭವ್ಯ ಕಾರ್ಯಕ್ರಮಕ್ಕೆ ಸಕಲ ಪೋಷಕರು ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ವರದಿ ನಾಗರಾಜ ಹದಡಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.